ಆಲ್ಕೋಹಾಲ್ ಕಂಟೆಂಟ್ ಬಂದು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಇದೆಲ್ಲ ಬಂದ್ಬಿಟ್ಟು ಪ್ರೀಮಿಯಂ ಬ್ರ್ಯಾಂಡ್ಸು. ಇಲ್ಲಿ ಇಟ್ಟಿರೋದೆಲ್ಲ ಬಿಯರ್. ಇಲ್ಲಿನ ಜನ ಇದನ್ನ ನೀರ್ ತರ ಕುಡಿತಾರೆ. ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ನಿಮಗೆ ಯಾವ ಮಾಹಿತಿ ಅಥವಾ ಯಾವ ಇನ್ಫಾರ್ಮೇಷನ್ ಕೊಡೋಣ ಅಂದ್ಕೊಂಡಿದ್ದೀನಿ ಅಂತಂದರೆ, ಸೊ ಎಲ್ಲರಿಗೂ ಗೊತ್ತಿರೋ ವಿಷಯ ಏನಪ್ಪ ಅಂತಂದರೆ, ಜರ್ಮನಿ ಆಲ್ಕೋಹಾಲಿಗೆ ತುಂಬಾ ಫೇಮಸ್ಸು. ಇಲ್ಲಿ ಜನ ಆಲ್ಕೋಹಾಲ್ನ ನೀರು ಥರ ಕುಡಿತಾರೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನೀರಿನ ಬೆಲೆನೇ ಜಾಸ್ತಿ ಆಲ್ಕೋಹಾಲಿಗೆ ಕಂಪೇರ್ ಮಾಡಿಕೊಂಡ್ರೆ. ಸೊ ಅದಕ್ಕೆ ನಾನಿವಾಗ ನಿಮಗೆ ಇಲ್ಲಿ ಯಾವ್ಯಾವ ಥರ ಆಲ್ಕೋಹಾಲ್ ಬ್ರ್ಯಾಂಡ್ಸ್ ಇದ್ದಾವೆ ಅಂತ ನಿಮಗೊಂದು ಐಡಿಯಾ ಕೊಡೋಣ ಅಂತೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇವಾಗ ಸೂಪರ್ ಮಾರ್ಕೆಟ್ಗೆ ಹೋಗ್ತಿದ್ದೀನಿ. ಏನಿದು ಆಲ್ಕೋಹಾಲ್ ಅಂದ್ಬಿಟ್ಟು ರೆಸ್ಟೋರೆಂಟು ಅಥವಾ ಬಾರ್ಗೂ ಹೋಗೋದು ಬಿಟ್ಟು ಸೂಪರ್ ಮಾರ್ಕೆಟ್ ಅಂತ ಹೇಳ್ತಿದ್ದೀನಿ ಅನ್ಕೊಂತಿದ್ದೀರಾ? ಯಾಕಂದರೆ ಜರ್ಮನಿ ಸೂಪರ್ ಮಾರ್ಕೆಟ್ಸಲ್ಲಿ ಫ್ರೂಟ್ಸು ವೆಜಿಟೇಬಲ್ಸ್ ಅಲ್ಲದೆ ಇವನ್ ಇಲ್ಲಿ ಆಲ್ಕೋಹಾಲ್ ಪ್ರಾಡಕ್ಟ್ಸ್ ಕೂಡ ಇಟ್ಟಿರ್ತಾರೆ. ನಾವು ಹೇಗೆ ಗ್ರಾಸರಿ ವೆಜಿಟೇಬಲ್ ಶಾಪ್ ಮಾಡ್ತೀವೋ ಅದೇ ಥರನೇ ನಾವು ಆಲ್ಕೋಹಾಲ್ನ ಕೂಡ ಶಾಪ್ ಮಾಡ್ಬೋದು. ಹಾಗಾಗಿ ಈಗ ನಾನು ಕಾಫ್ಲ್ಯಾಂಡ್ ಹೋಗ್ತಾ ಇದ್ದೀನಿ. ಕಾಫ್ಲ್ಯಾಂಡ್ಗೆ ಹೋಗ್ಬಿಟ್ಟು ಯಾವ್ಯಾವ ಥರ ಬ್ರ್ಯಾಂಡ್ಸ್ ಇದ್ದಾವೆ, ಎಷ್ಟು ಪ್ರೈಸ್ ಇದೆ ಆಲ್ಕೋಹಾಲ್ದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ವಾಚ್ ಮಾಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಹೋಗೋಣ ಕಾಫ್ಲ್ಯಾಂಡ್ಗೆ. ಇಲ್ಲಿ ಎಲ್ಲ ಬಿಯರ್ದು, ವೈನ್ದು ಮತ್ತು ಬೇರೆ ಬೇರೆ ಬ್ರ್ಯಾಂಡ್ಸ್ದು ಎಲ್ಲ ಸಪ್ರೇಟ್ ಸೆಕ್ಷನ್ ಇದೆ. ಇವಾಗ ನಾನಿವಾಗ ವೈನ್ ಸೆಕ್ಷನಿಗೆ ಬಂದಿದ್ದೀನಿ ಫಸ್ಟಿಗೇನೆ. ಸೊ ಇಲ್ಲಿ ನೋಡೋಣ ಏನೇನಿದೆ ಅಂತ ಬನ್ನಿ. ಸೊ ಇದೆಲ್ಲ ಬಂದ್ಬಿಟ್ಟು ವೈನು. ಸೊ ಯಾವ್ಯಾವ ಬ್ರ್ಯಾಂಡ್ಸ್ ಇದೆ ಮತ್ತು ಅದರ ಪ್ರೈಸ್ ಎಷ್ಟು ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಸೊ ಇದಿಷ್ಟು ಬಂದು ವೈನೇ. ಈ ಬ್ರ್ಯಾಂಡ್ ಬಂದು one euro ninety nine cents ಇದೆ ನೋಡಿ. ಇದು ಬಂದ್ಬಿಟ್ಟು six euro forty nine cents ಇದೆ. ಸೊ ಇದು ಕೂಡ ಅಷ್ಟೇ ಇದೆ. ನೆಕ್ಸ್ಟ್ ಬ್ರ್ಯಾಂಡ್ ಬಂದ್ಬಿಟ್ಟು ಸೊಲಾರ್ಸ್ ಅಂತೆ. ಇದು ಬಂದು five euro ninety nine cents ಇದೆ. ಸೊ ಇವಾಗ ನಾನು ಏನು ತೋರಿಸ್ತಿದ್ದೀನಿ ಇದೆಲ್ಲ ವೈನೇ. ಸೊ ಇಲ್ಲಿನ ಜನ ಜಾಸ್ತಿ ವೈನ್ ರೆಗ್ಯುಲರ್ ಆಗಿ ಪ್ರಿಫರ್ ಮಾಡ್ತಾರೆ, ಎಸ್ಪೆಷಲಿ ನೈಟ್ ಡಿನ್ನರಲ್ಲಿ. ಈವನ್ ನಾವು ನಮ್ಮ ಓನರ್ ಮನೆಗೆ ಹೋದಾಗ ಅವ್ರು ನಮಗೆ ವೈನೇ ಆಫರ್ ಮಾಡಿದರು. ಅವರು ನಮ್ಮ ಮನೆಗೆ ಬಂದಾಗ ಅವರು ವೈನೇ ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಯಾವುದೇ ಸೂಪರ್ ಮಾರ್ಕೆಟಿಗೆ ಹೋದ್ರೂ ವೈನ್ದು ಕಲೆಕ್ಷನ್ ಜಾಸ್ತಿ ಇರುತ್ತೆ. ಇಲ್ಲಿ different flavours, different brands available ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ಎಷ್ಟೊಂದು ಬ್ರ್ಯಾಂಡ್ಸ್ ಇದೆ. ಈವನ್ ಕಂಟ್ರಿ ವೈಸು ಇಲ್ಲಿ ಬೇರೆ ಬೇರೆ ಫ್ಲೇವರ್ಸ್ ಇರುತ್ತೆ, ಲೈಕ್ ನೆದರ್ಲ್ಯಾಂಡು, ಪ್ಯಾರಿಸು ಈ ಥರ. ಸೊ ಇದು ಬಂದು ಸ್ವಲ್ಪ ಕಾಸ್ಟ್ಲಿ ಇದೆ ನೋಡಿ, seventeen euro forty nine cents.
ಎಲ್ಲ ಬಂದ್ಬಿಟ್ಟು ಫುಲ್ ಬಾಕ್ಸಿಗೆ ಇದು ಪ್ರೈಸು. ಸೊ ಒಂದು ಬಾಕ್ಸಲ್ಲಿ ಒಂದು ಸಿಕ್ಸ್ ಬಾಟಲ್ಸ್ ಇರುತ್ತೆ ನೋಡಿ. Three euro ninety nine cents, four euro ninety nine cents ಈ ರೇಂಜಲ್ಲಿದೆ. ಇವನ್ ಇದು ಕೂಡ ಸ್ವಲ್ಪ ಕಾಸ್ಟ್ಲಿ ಇದೆ ನೋಡಿ, thirteen euro forty nine cents. ಇದು ಬಂದು ಮಾಸಿ ಅಂತ nine euro ninety nine cents ಇದೆ. ಈ ವೈನ್ ಬಂದು ತುಂಬ ಕಾಸ್ಟ್ಲಿ ಇದೆ ನೋಡಿ, twenty four euro ninety nine cents ಇದೆ. ಈ ಸೆಕ್ಷನಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಕಾಣಿಸ್ತಿದೆ. Eight euro twenty nine cents, fourteen euro, eleven euro, nineteen euro ನೋಡಿ. ಇದು ಟ್ವೆಂಟಿ ಫೈವ್ ಯೂರೋ ಇದೆ. ಇದು ಬಂದು five euro ninety nine cents ಇದೆ. ಈ ಬ್ರ್ಯಾಂಡ್ ನೋಡಿ, ಇದು eight euro twenty nine cents. ಇದು ಬಂದು four euro forty nine cents. So brands ಎಲ್ಲ ನೀವೇ ನೋಡ್ಕೊಂಬಿಡಿ, ಯಾಕೆಂದರೆ ನಮ್ಗೆ ಅಷ್ಟೊಂದು ಫೆಮಿಲಿಯಾರಿಟಿ ಇಲ್ಲ. ಇದು ಬಂದು four euro forty nine cents ಇದೆ. ಇದು ಬಂದು eight euro ninety nine cents ಇದೆ. ಸೊ ಬ್ರ್ಯಾಂಡ್ಸ್ ಹೆಸರುಗಳೆಲ್ಲ ನಂಗೆ ಅಷ್ಟೊಂದು ಫೆಮಿಲಿಯರ್ ಇಲ್ಲ. ವೈನ್ ಎಲ್ಲ ಆಫರಲ್ಲಿ ನಡೀತಾ ಇದೆ. ಸೊ ಇದು ಫುಲ್ ಬಾಕ್ಸಿಗೆ ಅಂದರೆ ಒಂದು ರೋನಲ್ಲಿ ಸಿಕ್ಸ್ ಇದೆ. ಸೊ ಅದಕ್ಕೆ ತ್ರೀ ಯೂರೋ ಇದೆ ಒಂದಕ್ಕೆ. ಆರು ಬಾಟ್ಲಿಗೆ ತ್ರೀ ಯೂರೋ. ಆ್ಯಕ್ಚುಲಿ ಇದಿಷ್ಟು ಸೆಕ್ಷನ್ನು ಆಫರಲ್ಲಿ ನಡೀತಾ ಇದೆ. ಸೊ ಇವಾಗ ನೀವು ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ಶಾಂಪಿಯನ್. ಸೊ ಇದ್ರದ್ದು ಬ್ರ್ಯಾಂಡ್ಸು ಮತ್ತು ಪ್ರೈಸಸ್ ಎಲ್ಲ ಹಾಕಿದ್ದಾರೆ ನೋಡಿ. ಬಾಟಲ್ಗೆನೆ ಈ brand four euro twenty nine cents ಇದೆ. ಸೊ ಆರು ಬಾಟ್ಲು. ಇಲ್ಲಿನ ಜನ ಏನಪ್ಪ ಅಂದರೆ ಇದನ್ನು ನೀರು ಥರ ಕುಡಿತಾರೆ. ಸೊ ಹಾಗಾಗಿ ಇದೆಲ್ಲ ಸೂಪರ್ ಮಾರ್ಕೆಟಲ್ಲೇ ಅವೈಲೇಬಲ್ ಇರುತ್ತೆ. ಯೂಶ್ವಲಿ ಇದನ್ನು ಸೆಲೆಬ್ರೇಷನ್ ಮಾಡುವಾಗ ಏನಾದರೂ ಬರ್ತ್ಡೇ ಸೆಲೆಬ್ರೇಷನ್ನು ಅಥವಾ ಗಿಫ್ಟ್ ಕೊಡಬೇಕು, ಮ್ಯಾರೇಜ್ ಅಂತಂದರೆ ಇದನ್ನೇ ತೊಗೊಂಡೋಗೋದು ಇಲ್ಲೆಲ್ಲ. ಇದು ಬಂದು fifteen euro ninety nine cents ಇದೆ. ಇಲ್ಲಿ ಕೆಲವೊಂದಿಷ್ಟು ಆಲ್ಕೋಹಾಲ್ ಫ್ರೀ ಸ್ಪಿರಿಟ್ಸ್ ಇದೆ ನೋಡಿ. ಪ್ರೈಸಸ್ ಬಂದು ಫೈವ್ ಯೂರೋ ಫಾರ್ಟಿ ನೈನ್ ಸೆಂಟ್ಸಿಂದನೂ ಇದೆ, ಟೂ ಯೂರೋ ತರ್ಟಿ ನೈನ್ ಸೆಂಟ್ಸಿಂದನೂ ಇದೆ. It depends ನೀವು ಯಾವ ಬ್ರ್ಯಾಂಡ್ ಚೂಸ್ ಮಾಡ್ತೀರಾ. ಇದೆಲ್ಲ ಚಿಕ್ಕ ಚಿಕ್ಕ ಬಾಟಲ್ಸ್ ಯಾಕೆ ಅಂತಂದರೆ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ಯಾವ ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತ ಗೊತ್ತಿರಲ್ಲ ಅಲ್ವಾ. ಸೊ ಅದೆಲ್ಲ ಒನ್ ಯೂರೋಗೆ ಇಟ್ಟಿದ್ದಾರೆ. ಸೊ ಟ್ರೈ ಮಾಡಿ ನಮಗೆ ಯಾವುದು ಚೆನ್ನಾಗಿ ಅನಿಸುತ್ತೋ ಅದನ್ನು ದೊಡ್ಡ ಬಾಟಲ್ ತೊಗೊಂಡೋಗ್ಬೋದು ನೋಡಿ. ಒನ್ ಯೂರೋ ಇಂದ ಇದೆ ಇದು.
ಬಂದು ನೈಂಟಿ ನೈನ್ ಸೆಂಟ್ಸ್ ಇದೆ ನೋಡಿ. ಇದೆಲ್ಲ ಚಿಕ್ಕ ಚಿಕ್ಕದು ಟಿನ್ ಬಾಟಲ್ಸು. ಇದೆಲ್ಲ ಯಾವ ಕ್ಯಾಟಗರಿಗೆ ಬರುತ್ತೆ ಅಂತ ನಂಗೆ ಅಷ್ಟಾಗಿ ಐಡಿಯಾ ಇಲ್ಲ. ಸೊ ನಾನು ಕೇಳ್ಪಟ್ಟಂಗೆ ಇದೆಲ್ಲ ಟಕೀಲಾ ಶಾರ್ಟ್ಸ್ ಥರ ತಗೋತಾರೆ ಅಂತ ಹೇಳಿದ್ದಾರೆ. ಸೊ ಇದ್ರ ಪ್ರೈಸ್ ಎಲ್ಲ ನೋಡಿ ಯಾವ ರೇಂಜಲ್ಲಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ವಿಸ್ಕಿ ಸೆಕ್ಷನು. ಆ್ಯಂಡ್ ಇದರಲ್ಲಿ ನೋಡಿ ಆಲ್ಕೋಹಾಲ್ ಕಂಟೆಂಟ್ ಎಷ್ಟೆಷ್ಟಿದೆ ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದೆ, ಇದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದೆ, ಈ ಜೆ ಡಿನಲ್ಲಿ ಬಂದ್ಬಿಟ್ಟು ತರ್ಟಿ ಫೈವ್ ಪರ್ಸೆಂಟ್ ಇದೆ. ಇಲ್ಲಿ ನೋಡಿ ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಇದೆ. ಆ್ಯಂಡ್ ಇದರಲ್ಲೂ ಕೂಡ ಫ್ಲೇವರ್ಸ್ ಇರುತ್ತೆ. ಇದು ಬಂದು ಸಿನಮನ್ ಫ್ಲೇವರು, ಇದು ಬಂದು ಹನಿ ಫ್ಲೇವರ್ ಇದೆ, ಇದು ಫಾರ್ಟಿ ಫೈವ್ ಪರ್ಸೆಂಟ್ ಇದೆ. ಇಲ್ಲಿ ನೋಡಿ ಇದ್ರದ್ದು ಕೂಡ ಫೋರ್ಟಿ ತ್ರೀ ಪರ್ಸೆಂಟ್ ಇದೆ ಆಲ್ಕೋಹಾಲ್ ಕಂಟೆಂಟು. ಇದರಲ್ಲಿ ಜೆ ಬಿನಲ್ಲಿ, ಜಿಮ್ ಬೀಮಲ್ಲಿ ಪ್ರೈಸಸ್ ಕೂಡ ಅಲ್ಲೇ ಡಿಸ್ಪ್ಲೇ ಮಾಡಿದ್ದಾರೆ. ಇಲ್ಲಿ ಕೆಲವು ಡ್ರಿಂಕ್ಸಿಗೆ ನೋಡಿ ಆಲ್ಕೋಹಾಲ್ ಕಂಟೆಂಟ್ ಬಂದು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಇದೆ ಆ್ಯಂಡ್ ಪ್ರೈಸ್ ಬಂದುಬಿಟ್ಟು twenty three euro ninety nine cents ಇದೆ. ಈ ಬ್ರ್ಯಾಂಡ್ ಬಂದು ಇಲ್ಲಿ ತುಂಬ ಫೇಮಸ್ ಇದೆ. ಪ್ರೈಸ್ ಇದಕ್ಕೆ ಬಂದುಬಿಟ್ಟು thirty two euro ninety nine cents ಇದೆ. ಸೊ ಇದೆಲ್ಲ ಬಂದು ವೋಡ್ಕಾ ಸೆಕ್ಷನು. ಆ್ಯಕ್ಚುಲಿ ಇದೆಲ್ಲ ಇಂಡಿಯಾದಲ್ಲೂ ಸಿಗುತ್ತಂತೆ, ಬಟ್ ಇಲ್ಲಿಂದು ಪ್ರೈಸ್ ನೋಡಿ ಈ ಥರ ಇದೆ, fourteen euro ninety nine cents ಈ ರೇಂಜಲ್ಲಿ. ಇದು ಸ್ಪೈಸ್ಡ್ ರಮ್ ಅಂತೆ, ಇಲ್ಲಿ ಹಾಕಿದ್ದಾರೆ ನೋಡಿ ಪ್ರೈಸ್ ಕೂಡ. ಸೊ ಈ ಟಿನ್ಸಲ್ಲಿ ಬಂದ್ಬಿಟ್ಟು ಬಿಯರು, ವೈನು ಎಲ್ಲ ಮಿಕ್ಸ್ ಇದೆ. ಆ್ಯಕ್ಚುಲಿ ಪ್ರೈಸ್ ಹೇಳ್ಬೇಕಂದ್ರೆ ಇದು ಒನ್ ಟಿನ್ನಿಗೆ ಒನ್ ಯೂರೋ ನೈನ್ಟೀನ್ ಸೆಂಟ್ಸ್ ಇದೆ. ಸೊ ನಾವು ಕೂಡ ವೈನ್ ತಗೊತಾ ಇದ್ದೀವಿ. ಇದೊಂದು ನೋಡಿ ಈ ಬ್ರ್ಯಾಂಡು ಚೆನ್ನಾಗಿದೆ ಅಂತ, ರೆಡ್ ವೈನು. ಸೊ ಇಲ್ಲೆಲ್ಲ ಏನು ನೋಡ್ತಿದ್ದೀವಿ ಇದೆಲ್ಲ ಬಂದ್ಬಿಟ್ಟು ಪ್ರೀಮಿಯಂ ಬ್ರ್ಯಾಂಡ್ಸು. ಯೂಶ್ವಲಿ ನಾವು ಇಂಡಿಯಾಗೆ ಹೋಗ್ಬೇಕಾದ್ರೆ ಯಾರಾದರೂ ಫ್ರೆಂಡ್ಸಿಗೆ ಕೊಡಬೇಕು ಅಂದರೆ ಇದೇ ಬ್ರ್ಯಾಂಡ್ಸೇ ತೊಗೊಂಡೋಗೋದು. ಸೊ ಹಾಗಾಗಿ ಇದೆಲ್ಲ ಕಾಸ್ಟ್ಲಿ ಇದೆ. ಆಲ್ಸೋ ಖಾಲಿ ಕೂಡ ಆಗಿದೆ ನೋಡಿ ಸೆಕ್ಷನ್ನು. ಸೊ ಇದೇನು ನಂಬರ್ ನೋಡ್ತಿದ್ದೀರಾ ಇಲ್ಲಿ ಟೆನ್ನು ಫಿಫ್ಟೀನು ಅಂತೆಲ್ಲ, ಇದು ten year twelve year aged ಅಂತ. ಸೊ ಫ್ಲೈಟಲ್ಲಿ per person two litres allow ಮಾಡ್ತಾರೆ. ಇದು ಯೂಶ್ವಲಿ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಎಮ್ ಎಲ್ ಇರುತ್ತೆ. ಸೊ ಟೂ ಲೀಟರ್ಸ್ ಕ್ಯಾರಿ ಮಾಡ್ಬೋದು, ಟೂ ಬಾಟಲ್ ಕ್ಯಾರಿ ಮಾಡ್ಬೋದು. ಇದು ಬಂದು ಇಂಡಿಯಾದಲ್ಲೂ ಸಿಗುತ್ತೆ ಅಂತ. ಇಂಡಿಯಾದಲ್ಲಿ ಪ್ರೈಸ್ ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ. ಇಲ್ಲಿನ ಪ್ರೈಸ್ ಬಂದ್ಬಿಟ್ಟು fourteen euro forty nine cents ಇದೆ ನೋಡಿ. ನೋಡಿ ಬಾಟಲ್ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಕ್ರಿಸ್ಟಲ್ ಥರ. ಸೊ ಇವಾಗ ನಾವು ಬಿಯರ್ ಸೆಕ್ಷನ್ಗೆ ಹೋಗ್ತಿದ್ದೀವಿ. ಬಿಯರ್ ಪ್ರೈಸ್ ಬಂದ್ಬಿಟ್ಟು ತುಂಬಾ ಚೀಪ್ ಅಂತಾರೆ ಇಲ್ಲಿ. Even one euro fifty cents ಆ ಥರ ಎಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ ಬನ್ನಿ ಎಷ್ಟು ಚೀಪ್ ಇದೆ ಬಿಯರ್ ಅಂತ. ಸೊ ಇಲ್ಲಿಟ್ಟಿರೋದೆಲ್ಲ ಬಿಯರೇ, ಇದೆಲ್ಲ ಬಿಯರೇ. ಸೊ ಇದು ಫುಲ್ ಕಂಪ್ಲೀಟ್ ಇದನ್ನೇ ತಗೊಂಡು ಹೋಗ್ತಾರೆ. ಸೊ ಇಲ್ಲಿನ ಜನ ಬಿಯರ್ನ ನೀರ್ ತರ ಕುಡಿತಾರೆ. ಸೊ ಏನ್ ಮಾಡ್ತಾರೆ ಅಂದ್ರೆ ಸೂಪರ್ ಮಾರ್ಕೆಟ್ಗಳಲ್ಲಿ ಇದು ಫುಲ್ ಕಂಪ್ಲೀಟ್ ಟ್ರೇನೇ ಎತ್ಕೊಂಡು ಹೋಗ್ತಾರೆ. ಪ್ರೈಸ್ ನೋಡಿ ಎಲ್ಲ ಎಷ್ಟು ಕಡಿಮೆ ಇದೆ, point seventy five cents, seventy five cents, ninety five cents ಈ ರೇಂಜಲ್ಲೆಲ್ಲ ಇದೆ. ಇಷ್ಟು ಕಮ್ಮಿ ಇದೆ ಬಿಯರ್ ಇಲ್ಲಿ. ಫಿಫ್ಟಿ ಫೈವ್ ಸೆಂಟ್ಸ್ ಇದೆ ನೋಡಿ ಇದೆಲ್ಲ. ಟಿನ್ಸ್ ಎಲ್ಲ ಬಂದ್ಬಿಟ್ಟು ಒಂದು ಟಿನ್ನಿಗೆ ಏಯ್ಟಿ ನೈನ್ ಸೆಂಟ್ಸ್ ಇದೆ, ಸೆವೆಂಟಿ ನೈನ್ ಸೆಂಟ್ಸು. ಇಷ್ಟು ಕಡಿಮೆ ಚೀಪ್ ಇದೆ ನೋಡಿ. ಆ್ಯಕ್ಚುಲಿ ಈ ದೇಶದಲ್ಲಿ ನೀರೇ ಜಾಸ್ತಿ ಕಾಸ್ಟ್ಲಿ ಅಂತ ಹೇಳ್ಬೋದು. ಇದು ನೋಡಿ, ಇದು ಫಿಫ್ಟಿ ಫೈವ್ ಸೆಂಟ್ಸ್ ಇದೆ. ಇಷ್ಟು ಚೀಪ್ ಆಗಿದೆ ನೋಡಿ ಎಲ್ಲ. ಇಲ್ಲಿನ ಪ್ರೈಸ್ ನೋಡಿದ್ಮೇಲೆ ನಂಗೆ ಅನಿಸ್ತು ಯಾಕೆ ಇಲ್ಲಿ ಜನ ನೀರು ಬದಲು ಬೇರೆ ಕುಡಿತಾರೆ ಅಂತ. ಜನರೆ ವಾಟರ್ ಬಾಟಲ್ ಪ್ರೈಸ್ ತುಂಬ ಇದೆ ಇಲ್ಲಿ. ಸೊ ಆ ಪ್ರೈಸಲ್ಲೇ ಇವರು ಮೂರ್ನಾಲ್ಕು ಬಿಯರ್ ತಗೋಬೋದು. ಸೊ ಇವಾಗ ತಾನೇ ನಾವು ಕಾಫ್ಲ್ಯಾಂಡಿಂದ ಆಚೆ ಬಂದ್ವಿ. ನೋಡಿದ್ರಲ್ಲ ಎಷ್ಟೊಂದು ವೆರೈಟೀಸ್ ಆಫ್ ಆಲ್ಕೋಹಾಲ್ ಬ್ರ್ಯಾಂಡ್ಸ್ ಇತ್ತು ಮತ್ತು ಪ್ರೈಸಸ್ ಯಾವ ರೀತಿ ಇತ್ತು ಅಂತ. ಸೊ ಈ ವಿಡಿಯೋ ನೋಡಿದ್ಮೇಲೆ ಪ್ಲೀಸ್ ನನ್ನ ಜಡ್ಜ್ ಮಾಡಬೇಡಿ, ಏನು ಇವಳಿಗೆ ಇಷ್ಟೊಂದು ನಾಲೆಡ್ಜ್ ಇದೆಯಾ ಆಲ್ಕೋಹಾಲ್ ಬಗ್ಗೆ ಅಂತ. ನಾನು ಕೂಡ ಕೇಳ್ಕೊಂಡು ಕೇಳ್ಕೊಂಡು ವಿಡಿಯೋ ಮಾಡಿದೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸು ಅಥವಾ ರಿಲೇಟಿವ್ಸ್ ಯಾರಾದರೂ ಜರ್ಮನಿಲಿ ಇದ್ದರು ಅಂತಂದರೆ ನೀವು ಜರ್ಮನಿಯಿಂದ ಟೂ ಲೀಟರ್ ಲಿಕ್ಕರ್ನ ತರಿಸ್ಕೋಬೋದು. ಸೊ ತರಿಸ್ಕೊಳ್ಳಿ ನಿಮ್ಗೆ ಯಾವ್ದಾದ್ರು ಬ್ರ್ಯಾಂಡ್ ಇಷ್ಟ ಆಗಿತ್ತು ಅಂತಂದರೆ. ಸೊ ಇಷ್ಟೇ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. See you next video, bye.